ದುರ್ಗಾಪ್ರಸಾದ್ ಭಟ್ ಕಟೀಲ್ ಇವರ ರಚನೆ ಏಳು ಹೆಜ್ಜೆಯನ್ನಿಟ್ಟು ನಡೆದು ಬಂದವಳು. ಇದಕ್ಕೆ ವಾಸಂತಿ ರಾಗದಲ್ಲಿ ಜಂಪೆ ತಾಳದಲ್ಲಿ ಅದನ್ನು ಟ್ಯೂನ್ ಮಾಡಿದ್ದೇನೆ, ಕೇಳೋಣ. ಏಳು ಹೆಜ್ಜೆಯನ್ನಿಟ್ಟು ನಡೆದು ಬಂದವಳು, ಎಲ್ಲ ಬೇನೆಯ ನುಂಗಿ ನನ್ನ ಜೊತೆಗೆ, ನನ್ನ ಜೊತೆಗೆ. ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು, ಎಲ್ಲ ಬೇನೆಯ ನುಂಗಿ ನನ್ನ ಜೊತೆಗೆ, ನನ್ನ ಜೊತೆಗೆ. ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು, ಎಲ್ಲ ಬೇನೆಯ ನುಂಗಿ ನನ್ನ ಜೊತೆಗೆ, ನನ್ನ ಜೊತೆಗೆ. ಕಾಣದಿಹ ಜಗದಗಲ ಎಂದು ಕಾಣಿಸಲಯ್ಯ, ಕಾಣದಿಹ ಜಗದಗಲ ಎಂದು ಕಾಣಿಸಲಯ್ಯ, ಹರಿದಿರಲು ಸೂರಿಂದು ನಮ್ಮ ನೆಲೆಗೆ, ಹರಿದಿರಲು ಸೂರಿಂದು ನಮ್ಮ ನೆಲೆಗೆ. ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು, ಎಲ್ಲ ಬೇನೆಯ ನುಂಗಿ ನನ್ನ ಜೊತೆಗೆ, ನನ್ನ ಜೊತೆಗೆ. ಕೊರಳಿಗೊಪ್ಪುವ ಹಾಗೆ ಸಣ್ಣ ಕರಿಮಣಿ ಮಾಲೆ, ಮುತ್ತು ರತ್ನಗಳನ್ನು ಕೇಳಲಿಲ್ಲ. ಕೊರಳಿಗೊಪ್ಪುವ ಹಾಗೆ ಸಣ್ಣ ಕರಿಮಣಿ ಮಾಲೆ, ಮುತ್ತು ರತ್ನಗಳನ್ನು ಕೇಳಲಿಲ್ಲ. ಅವಳು ನನ್ನನ್ನು ಅರಿತ ಬಗೆಯ ಬಣ್ಣಿಸಲೆಂದು ಒಂದೇ ತಟ್ಟೆಯ ಕೆಳಗೆ ಬೇವು ಬೆಲ್ಲ. ಅವಳು ನನ್ನನ್ನು ಅರಿತ ಬಗೆಯ ಬಣ್ಣಿಸಲೆಂದು ಒಂದೇ ತಟ್ಟೆಯ ಕೆಳಗೆ ಬೇವು ಬೆಲ್ಲ, ಒಂದೇ ತಟ್ಟೆಯ ಕೆಳಗೆ ಬೇವು ಬೆಲ್ಲ. ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು, ಎಲ್ಲ ಬೇನೆಯ ನುಂಗಿ ನನ್ನ ಜೊತೆಗೆ, ನನ್ನ ಜೊತೆಗೆ.
ಒಂದು ದಿನವಾದರೂ ಸುಖದ ನೌಕೆಯ ಮೇಲೆ ಅವಳ ಕೂರಿಸಿ ಮುತ್ತ ನೀವ ಬಯಕೆ. ಒಂದು ದಿನವಾದರೂ ಸುಖದ ನೌಕೆಯ ಮೇಲೆ ಅವಳ ಕೂರಿಸಿ ಮುತ್ತ ನೀವ ಬಯಕೆ. ಒಲ್ಲೆ ಎಂಬಳು ನಗುತ ಎದೆಯ ಮಂಚಕ್ಕೆ ಹೊರಗೆ, ಒಲ್ಲೆ ಎಂಬಳು ನಗುತ ಎದೆಯ ಮಂಚಕ್ಕೆ ಹೊರಗೆ, ನೀನು ಮಾತ್ರವೇ ಸಾಕು ಎಂದಳಾಕೆ, ನೀನು ಮಾತ್ರವೇ ಸಾಕು ಎಂಬಳಾಕೆ. ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು ಎಲ್ಲ ಬೇನೆಯ ನುಂಗಿ ನನ್ನ ಜೊತೆಗೆ, ನನ್ನ ಜೊತೆಗೆ. ಮೂರು ಹೊತ್ತಿನ ತುತ್ತು ಬಾಳಿಗದೆ ಸಂಪತ್ತು, ಇಂಥ ಪ್ರೀತಿಯು ಎಂದು ಸೋಲದಿರಲಿ. ಮೂರು ಹೊತ್ತಿನ ತುತ್ತು ಬಾಳಿಗದೆ ಸಂಪತ್ತು, ಇಂಥ ಪ್ರೀತಿಯು ಎಂದು ಸೋಲದಿರಲಿ. ನನ್ನವಳು ನನಗೆಂದು ಹುಣ್ಣಿಮೆಯ ಶಶಿಬಿಂದು, ನನ್ನವಳು ನನಗೆಂದು ಹುಣ್ಣಿಮೆಯ ಶಶಿಬಿಂದು, ಏಳು ಜನ್ಮಕ್ಕೂ ಏಳು ಹೆಜ್ಜೆ ಇಡಲಿ, ಏಳು ಜನ್ಮಕ್ಕೂ ಏಳು ಹೆಜ್ಜೆ ಇಡಲಿ. ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು ಎಲ್ಲ ಬೇನೆಯ ನುಂಗಿ ನನ್ನ ಜೊತೆಗೆ. ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು ಎಲ್ಲ ಬೇನೆಯ ನುಂಗಿ ನನ್ನ ಜೊತೆಗೆ. ಕಾಣದಿಹ ಜಗದಗಲ ಎಂತು ಕಾಣಿಸಲಯ್ಯ, ಕಾಣದಿಹ ಜಗದಗಲ ಎಂತು ಕಾಣಿಸಲಯ್ಯ, ಹರಿದಿರಲು ಸೂರಿಂದು ನಮ್ಮ ನೆಲೆಗೆ, ಹರಿದಿರಲು ಸೂರಿಂದು ನಮ್ಮ ನೆಲೆಗೆ.
ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು, ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು, ಏಳು ಹೆಜ್ಜೆಯ ನಿಟ್ಟು ನಡೆದು ಬಂದವಳು. ದಿನೇಶ್ ಅವರು ಹಾಡು ಕಳಿಸಿ ಹದಿನೈದು ನಿಮಿಷದಲ್ಲಿ ಅದನ್ನು ನಾನು ಟ್ಯೂನ್ ಮಾಡಿಯವರಿಗೆ ವಾಪಸ್ ಕಳಿಸಿದೆ. ನಾಲ್ಕು ಹಾಡುಗಳನ್ನು ನಾನು ಟ್ಯೂನ್ ಮಾಡಿದ್ದೆ. ಆದರೆ ಸಮಯದ ಅಭಾವದಿಂದ ಇವತ್ತು ನಿಮ್ಮ ಒಂದೊಂದೇ ಹಾಡನ್ನು ಹಾಡಿದ್ದೀನಿ. ಇನ್ನು ಎರಡು ಹಾಡು ಇದೆ, ಮೂರು ಹಾಡು ಇದೆ ನಿಮ್ಮದು ಟ್ಯೂನ್ ಮಾಡಿ ರೆಡಿಯಾಗಿದೆ. ಅದನ್ನು ಇನ್ನೊಂದು ಸಂದರ್ಭದಲ್ಲಿ ಹಾಡೋಣ, ಯಾಕಂದರೆ ಮುಂದಿನ ಕಾರ್ಯಕ್ರಮಕ್ಕೆ ನಮ್ಮಿಂದ ತೊಂದರೆ ಆಗೋದು ಬೇಡ. ಅದೇ ರೀತಿ ಆ ಹಾಡು ಏನು ರೆಕಾರ್ಡ್ ಮಾಡಿದೆ ನಾನು ಅದನ್ನು ವ್ಯಾಟ್ಸಪ್ಪಲ್ಲಿ ಎಲ್ಲರಿಗೆ ಕಳಿಸಿದ್ದೇನೆ. ಯಾರೂ ನಾವು ರಿಹರ್ಸಲ್ ಮಾಡಿಲ್ಲ, no no rehearsal, it's directly on the stage. So ಜೋರಾದ ಚಪ್ಪಾಳೆ ಹಿನ್ನೆಲೆಯಲ್ಲಿ ಸಂಗೀತ ನೀಡಿದಂತಹ ಶಶಿ ಹೆಜಮಾಡಿಕೋಡಿ ಮತ್ತು ತಬಲಾ ದರ್ಶನ್ ದೇವಾಡಿಗವರಿಗೆ. ನಾವು ಸೇರಲೇ ಇಲ್ಲ, ಓನ್ಲಿ ಥ್ರೂ ವ್ಯಾಟ್ಸಪ್ ಮತ್ತು ಮೊಬೈಲ್ ಕಾಲ್. ಈಗೀಗ ಮಾಡಿದ್ದೇನೆ, ಇಂಥ ರಾಗ ಇಂಥ ತಾಳ ಆಯಿತು. ಇಲ್ಲಿ ಒಂದು ಸಲ ಗ್ರೀನ್ ರೂಮಲ್ಲಿ ಸ್ವಲ್ಪ ನೋಡಿದೆವು, ಹತ್ತು ನಿಮಿಷ ಸಾಂಗ್ ಫಿನಿಶ್. Thank you, ಧನ್ಯವಾದಗಳು. ಅವಕಾಶಕ್ಕಾಗಿ ನಾನು ಈ ಮೂಲ್ಕಿ ತಾಲೂಕು ಘಟಕದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಕೂಡ ಹಾಗೂ ಎದುರಿಗಿದ್ದಂತಹ ಎಲ್ಲ ಹಿರಿಯರಿಗೆ ವಂದಿಸ್ತಾ, ಹೆಸರು ಹೇಳಲಿಕ್ಕೆ ಇಲ್ಲಿ ಸಮಯ ಇಲ್ಲ, ಎಲ್ರಿಗೂ, ಎಲ್ಲ ಹಿರಿಯರಿಗೆ, ಗುರು ಗುರುಗಳಿಗೆ ಎಲ್ರಿಗೂ ವಂದಿಸ್ತಾ ವಿರಮಿಸ್ತೇನೆ. ಧನ್ಯವಾದ. Thank you.